ಯಾರ ಹೆಸರು ಹೇಳಿ ಅಂತ ಅನಿಸ ಭಾವಿಸಬಾರ್ದು. ಆಸೀನಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಗಣ್ಯರು, ಮತ್ತೊಬ್ಬ ಹೇಳ್ತಾ ಇದ್ದೀನಿ, ಹೃದಯಪೂರ್ವಕ ವಂದನೆಗಳನ್ನು ಹಾಗೂ ಎಲ್ಲ ನಮ್ಮ ತಿಗಳ ಉನ್ನಿಕುಲ ಕ್ಷೇತ್ರೀಯ ಸಮುದಾಯದ ಕುಲಬಂಧವರು, ಮುಖಂಡರುಗಳು, ಸ್ನೇಹಿತರು, ಹಿತೈಷಿಗಳು. ನಾವು ಒಂದು ಸ್ಪಿರಿಟ್ ಅನ್ನು ನೋಡಿರ್ತಕ್ಕಂಥ ನಾಯಕರು ಏನಂತಂದ್ರೆ ನಮ್ಮ ಸನ್ಮಾನ್ಯ ಡಾಕ್ಟರ್ ಕೆ ಸುಧಾಕರ್ ಅಂತ ಹೇಳಕ್ಕೆ ನಾನು ಅನ್ಯಥಾ ಭಾವಿಸ್ತೇನೆ. ಅವರು ಡಾಕ್ಟರ್ ಕೆ ಸುಧಾಕರ್ ಅವರು ಅರಿತಿರುವ ಉತ್ತಮ ನಾಯಕರಾಗಿ ಇಂಥ ನಾಯಕರಿಗೆ ಸಮಾಜ ಅಭಿವೃದ್ಧಿ ಕಡೆ ಸಾಗಲಿದೆ ತಪ್ಪಾಗಲಾರದು. ದಯವಿಟ್ಟು ಮಿತ್ರರೇ, ಅಂದ್ರೆ ಆ ಯೋಜನೆ ಒಂದು ಪೂರ್ಣಗೊಂಡವರೆಗೂ ಬಿಡೋದಿಲ್ಲ. ಆ ಒಂದು ಗಟ್ಟಿ ನಿರ್ಧಾರವನ್ನ ಇಟ್ಕೊಳ್ಳುವಂತ ನಾಯಕ ಎಲ್ಲ ವರ್ಗದ ಜನರ ಏಳಿಗೆಗಾಗಿ ಪ್ರಮುಖವಾಗಿ ದುಡಿಯುತ್ತಿದ್ದಾರೆ. ಭಾಗದಲ್ಲಿ ಸಾಮಾನ್ಯ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ಇಟ್ಕೊಂಡು ಪಕ್ಷವನ್ನ ಕೂಡ ನಮ್ಮ ಭಾಗದಲ್ಲಿ.
ಒಂದು ರಾಜಕೀಯದಲ್ಲಿ ನಾಯಕರು ಅನ್ನೋದು ಒಂದಿಲ್ಲ. ಯಾಕೆ ನಮ್ಮಲ್ಲಿ ರಾಜಕೀಯದಲ್ಲಿ ಬೇಕಾದ್ರೆ ಗುರು ಬೇಕು, ನಾಯಕರು ಬೇಕು. ಜನಗಳ ಇದಕ್ಕೆ ತಾವು ಒಂದು ನಾಯಕತ್ವವನ್ನು ಓಡಿಸ್ಕೊಬೇಕು, ತಾವು ನಮ್ಮ ಜನಾಂಗವನ್ನು ಮುಂದಕ್ಕೆ ತರಬೇಕು ಒಂದು ಲೀಡರ್ಶಿಪ್ ಅಲ್ಲಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಇದ್ವಿ. ಮೊದಲನೆಯದಾಗಿ ಸ್ವಾಮಿಗಳೇ, ನಾವು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚಿಗೆ ನಮ್ಮ ಜನಾಂಗದವರು ಅವರೇ. ಯಾಕೆಂದರೆ ಹೆಚ್ಚಿಗೆ ಇರೋದು ದೇವನಹಳ್ಳಿ ಕ್ಷೇತ್ರ, ಹೊಸಕೋಟೆ ಕ್ಷೇತ್ರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಕ್ಷೇತ್ರ, ಯಲಹಂಕ, ನೆಲಮಂಗಲ, ಈ 5 ಕ್ಷೇತ್ರದಲ್ಲಿ ನಮ್ಮ ಜನಾಂಗದವರು ಸುಮಾರು 1 ಲಕ್ಷಕ್ಕಿಂತ ಹೆಚ್ಚಿಗೆ ನಮ್ಮ ತಿಗಳ ಜನಾಂಗದವರು ಇಲ್ಲಿ ವಾಸವಾಗಿದ್ದಾರೆ ಸ್ವಾಮಿ, ವೋಟರ್ಸು ಆಗಿ ಇದ್ದಾರೆ. ಮತ್ತು ನಾವು ಯಾಕೆಂದರೆ ಈಗಾಗಲೇ ನಾವು ಹೇಳ್ದಂಗೆ ನಮ್ಮಲ್ಲಿ ಯಾರು MLA ಇಲ್ಲ, MLC ಇಲ್ಲ. ಅದರಿಂದ ನಮ್ಮಲ್ಲಿ ಒಬ್ಬ ರಾಜಕೀಯ ಈಗಾಗಲೇ ಹೇಳ್ದಂಗೆ ನಮ್ಮಲ್ಲಿ ಒಬ್ಬ ಗುರು ಇದ್ದಿದ್ದರಿಂದ ತಾವು ಮುಂದೆ ಯಾರಿಗಾದರೂ ಒಳ್ಳೆ ನಾಯಕರನ್ನ ಒಬ್ಬರನ್ನ ಗುರುತಿಸಿ ನಮ್ಮ ಜನಗಳ ಸೇವೆ ಮಾಡಬೇಕಂತ ಕೇಳ್ತಾ ಇದ್ದೀನಿ. ಮತ್ತು ಒಂದನೆಯದು ಸ್ವಾಮಿ, ತಮ್ಮ ಬರುವಂತ ಚಿಂತಾಮಣಿ ತಾಲೂಕು ಕೈವಾರ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯ ವನ್ಯಕುಲ ಸಂಘ ಅಂತ ನಾನು ಇದು ಮಾಡ್ಕೊಂಡಿದ್ದೀನಿ. ಅಲ್ಲಿ ಸುಮಾರು ನಮ್ಮ ಸಂಘದಿಂದ ಸುಮಾರು 5 ಎಕರೆ 30 ಕುಂಟೆ ಜಮೀನನ್ನು ಸಂಘದ ವತಿಯಿಂದ ಖರೀದಿದ್ದು, ಈ ಜಾಗದಲ್ಲಿ ಜನಾಂಗಕ್ಕೆ ಇಂಜಿನಿಯರಿಂಗ್ ಕಾಲೇಜ್, ಶಾಲೆ ಅಥವಾ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭಿಸಲು ತೀರ್ಮಾನಿಸಿದ್ದು, ಸಂಬಂಧಪಟ್ಟಂತೆ ಸುತ್ತಲೂ ಒಂದು ಕಾಂಪೌಂಡ್ ವಾಲ್ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರದಿಂದ ಸರ್ಕಾರ ನೆರವನ್ನು ಅಥವಾ ತಮ್ಮಿಂದ ಅನುದಾನವನ್ನು ನೀಡಿ ಈ ಜಮೀನನ್ನು ಅಭಿವೃದ್ಧಿಪಡಿಸಲು ಸಹಕಾರ ನೀಡಬೇಕೆಂದು ಕರ್ನಾಟಕ ರಾಜ್ಯ ಸಮಸ್ತ ತಿಗಳ ಜನಾಂಗದ ಪರವಾಗಿ ಜನಾಂಗದ ಅಧ್ಯಕ್ಷರಾಗಿ ನಾವು ಕೋರುತ್ತೇವೆ.
ಅವರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲ ಸಮಾಜದ, ನಮ್ಮ ಸಮಾಜದ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು.
ಸಮಾರಂಭ ಈ ಒಂದು ಸುಸಂದರ್ಭದಲ್ಲಿ ನಮ್ಮೆಲ್ಲ ಜನಾಂಗದ ಪರವಾಗಿ ಅವರಿಗೆ ಈ ಒಂದು ಗೌರವಪೂರ್ವಕವಾದ ಸಮಾರಂಭವನ್ನು ಏರ್ಪಾಡು ಮಾಡಿರುವಂಥ ಒಂದು ನಿರಂಜನ್ ಬಹಳ ಕಷ್ಟಪಟ್ಟು ಮಾಡಿದ.
ಜನಾಂಗದ ಅಧ್ಯಕ್ಷರು ನಮಗೆ ಬಿತ್ತಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಮು ಕೃಷ್ಣಮೂರ್ತಿಗಳೇ, ವಿಜಯ್ ಕುಮಾರ್ ಅವರೇ, SR JS ರಾಮಚಂದ್ರಪ್ಪನವರೇ, ಎಲಿಯೂರಿನ ನಾರಾಯಣ ಸ್ವಾಮಿಯವರೇ, ವಿಜಯಪುರದ ಚಿನ್ನಪ್ಪನವರೇ, ಬೂದಿಗೆರೆ ನಾರಾಯಣ ಸ್ವಾಮಿಯವರೇ, ಕೋಟಿ ನಾರಾಯಣ ಸ್ವಾಮಿಯವರೇ, ಕುಂದಾಣದ ಲಕ್ಷ್ಮಣ್ರವರೇ ಮತ್ತು ಎಲ್ಲ ವಹ್ನಿಕುಲದ ಜನಾಂಗದ ಸಹೋದರ ಸಹೋದರಿಯರೇ, ಇವತ್ತು ವಹ್ನಿಕುಲ ಕ್ಷತ್ರಿಯ ತಿಗಳ ಸಮುದಾಯದ ಎಲ್ಲ ಬಂಧುಗಳಿಗೆ ನಿಮಗೆ ಕೋಟಿ ನಮನಗಳನ್ನು ಅರ್ಪಿಸ್ತೇನೆ. ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲ.
ಏನಿವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಮ್ಮ ವನ್ನಿಕುಲ ಕ್ಷತ್ರಿಯ ಸಂಘದ ಎಲ್ಲ ಪ್ರಮುಖರು ಗುರುಗಳ ಮಾರ್ಗದರ್ಶನದಲ್ಲಿ ಅವರ ಆಶೀರ್ವಾದದೊಂದಿಗೆ ನಮ್ಮ ನೂತನವಾಗಿ ಸಂಸದರಾಗಿ ಆಯ್ಕೆಯಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಸಮಾಜದ ಪರವಾಗಿ ಹಾಗೂ ಇಡೀ ಜಿಲ್ಲೆಯ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಾಗೂ ಜಾತ್ಯತೀತ ಜನತಾದಳ ಪಕ್ಷ ಎರಡೂ ಪಕ್ಷದ ಕಾರ್ಯಕರ್ತರು ಮತ್ತು ಈ ಸಮುದಾಯದ ಎಲ್ಲ ಮುಖಂಡರು ಇವರೆಲ್ಲರೂ ಒಟ್ಟಾಗಿ ಸೇರಿ ಯಶಸ್ವಿಯಾಗಿ ಚುನಾವಣೆಯನ್ನು ನಡೆಸಿಕೊಟ್ಟು ಸಂಸದರನ್ನ ಆಯ್ಕೆ ಮಾಡಿದ ನಂತರ ಮೊದಲನೇ ಬಾರಿಗೆ ಸಂಸದರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಸಮುದಾಯದ ಪರವಾಗಿ ಹಮ್ಮಿಕೊಂಡಿದ್ರು. ಗುರುಗಳು ಏನು ಚುನಾವಣೆಗೆ ಮುಂಚೆನೂ ನಮ್ಮ ಸಂಸದರು ಮಠಕ್ಕೆ ಹೋಗಿ ಅವರ ಆಶೀರ್ವಾದವನ್ನು ಪಡೆದು ಅವರ ಮಾರ್ಗದರ್ಶನವನ್ನು ಪಡೆದು ಯಾವ ರೀತಿ ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಸಂಸದರಾಗಿ ಕೇಂದ್ರ ಸರ್ಕಾರದ ಹಾಗೂ ರಾಜ್ಯ ಸರ್ಕಾರದ ನೆರವನ್ನು ಸಮುದಾಯಕ್ಕೆ ಮತ್ತು ಮಠಕ್ಕೆ ಏನು ಅವರು ನೀಡಬೇಕು ಅಂತ ಗುರುಗಳ ಆಶೀರ್ವಾದ ಇತ್ತು. ಅದರಂತೆ ಅವರು ಗೆದ್ದ ನಂತರ ಸಹ ಇವತ್ತು ಬಂದು ಗುರುಗಳನ್ನು ಭೇಟಿ ಮಾಡಿ ಈ ಒಂದು ಸನ್ಮಾನವನ್ನು, ಅಭಿನಂದನೆಯನ್ನು ಸ್ವೀಕಾರ ಮಾಡಿ ಸಂಸದರು ಇವತ್ತು ತೆರಳಿದ್ದಾರೆ. ಏನು ವನ್ನಿಕುಲ ಕ್ಷತ್ರಿಯ ಸಮುದಾಯ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಬೆಂಗಳೂರಲ್ಲೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಸಮುದಾಯ ಈ ಭಾಗದಲ್ಲಿ ಅತಿ ಯಶಸ್ವಿಯಾಗಿ ರೈತಾಪಿ ವರ್ಗದಿಂದ ಹೆಚ್ಚಿನ ಜನ ಇರೋದ್ರಿಂದ ಅವರೆಲ್ಲರ ಪರವಾಗಿ ಸರ್ಕಾರಗಳು, ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ನಿಂತ್ಕೊಳ್ಳುತ್ತೆ. ಸ್ಥಳೀಯವಾಗಿ ನಾನು ಸಹ ಏನು ಶಾಸಕನಾಗಿ ಪಕ್ಕದ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಅಲ್ಲೂ ಸಹ 17-18 ಹಳ್ಳಿಗಳಲ್ಲಿ ಟೌನ್ ಸುತ್ತಮುತ್ತ ಟೌನಲ್ಲೂ ಅಷ್ಟೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನಿದ್ದಾರೆ ಸಮುದಾಯದವರು, ಅವರ ಪರವಾಗಿ ಅವರ ಧ್ವನಿಯಾಗಿ ಅವರೊಟ್ಟಿಗೆ ಅವರೆಲ್ಲ ಕಾರ್ಯದಲ್ಲೂ ನಾನು ಸಹ ಇರ್ತೀನಿ, MP ಅವರು ಸಹ ಇರ್ತಾರೆ. ಮತ್ತು ಪಕ್ಷದ ಪರವಾಗಿ ಸಮುದಾಯ ಏನು ಮುಂಚೆಯಿಂದನೂ ಅಷ್ಟೇ ಬೆಂಗಳೂರಲ್ಲಾಗ್ಬೋದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಾಗ್ಬೋದು, ಪಕ್ಷದ ಪರವಾಗಿ ಗಟ್ಟಿಯಾಗಿ ನಿಂತಿರುವಂಥ ಸಮುದಾಯ, ಆ ಸಮುದಾಯಕ್ಕೆ ಖಂಡಿತವಾಗ್ಲೂ ನ್ಯಾಯ ದೊರಕಿಸುವಂಥ ಕೆಲಸವನ್ನು ನಮ್ಮ ಪಕ್ಷ ಭಾರತೀಯ ಜನತಾ ಪಾರ್ಟಿ ಮಾಡೇ ಮಾಡುತ್ತೆ.
ನಮ್ಮ ಸಮುದಾಯಕ್ಕೆ ನಾವು ಒತ್ತನ್ನು ಕೊಡಬೇಕು ಅಂತ ದಯವಿಟ್ಟು ಮನವಿ ಪತ್ರ ಕೂಡ ಕೊಟ್ಟಿದ್ದೀವಿ. ನಮ್ಮ ಸಮುದಾಯದ ನಾಯಕರುಗಳಿಗೆ ಎಲ್ಲ ಏನು 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಯಾರ್ಯಾರ ನಾಯಕರು ಪಕ್ಷಕ್ಕೋಸ್ಕರ ದುಡಿರ್ತಕ್ಕಂಥ ಇವತ್ತಿನ ದಿನ ಕರೆದಿರ್ತಕ್ಕಂಥ ವಿಚಾರ, NDAಯಲ್ಲಿ ದುಡಿದಿರ್ತಕ್ಕಂಥ BJP ಮತ್ತು JDS ಪಕ್ಷದಿಂದ ದುಡಿದಿರ್ತಕ್ಕಂಥ ಕಾರ್ಯಕರ್ತರನ್ನ ಮಾತ್ರ ನಮ್ಮ ಸಮುದಾಯದವ್ರನ್ನ ಕರೆದು ಮಾನ್ಯ ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ವಿ ಸಮುದಾಯದಿಂದ. ವಿಚಾರ ಏನಂತಂದರೆ ಬದಲಾವಣೆ, ನಮ್ಮ ಸಮಾಜವನ್ನು ಬದಲಾವಣೆ ತರಬೇಕು. ಇವತ್ತು ಇಡೀ ರಾಜ್ಯದಲ್ಲಿ 48 ಲಕ್ಷ ಜನಸಂಖ್ಯೆ ಉಂಟು. ಅದು ವನ್ನಿಕುಲ ಕ್ಷತ್ರಿಯ ಸಮುದಾಯ 28 ಲಕ್ಷ ಜನಸಂಖ್ಯೆ ಇದೆ. ತಿಗಳ ಸಮುದಾಯದಲ್ಲಿ ಒಟ್ಟು 48 ಲಕ್ಷ. ನಮ್ಮ ವನ್ನಿಕುಲ ಕ್ಷತ್ರಿಯ ಸಮುದಾಯದವರು ತುಂಬ ಹಿಂದುಳಿದಿದೆ. ಏನಾಗ್ತಿದೆ ಅಂತಂದರೆ ರಾಜ್ಯದಲ್ಲಿ ಏನೇನು ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಸಿಗ್ತಾ ಇಲ್ಲ. ದಯವಿಟ್ಟು ಎಲ್ಲ ನಮ್ಮ ರಾಜ್ಯದ ಆಗಿರ್ಬೋದು, ಕೇಂದ್ರಕ್ಕಾಗಿರ್ಬೋದು, ನಾವು ಮನವಿಯನ್ನು ಕೊಟ್ಟಿದ್ವಿ. ನಮ್ಮ ಸಮುದಾಯವನ್ನು ಒಂದು ಕಡೆಗಣಿಸ್ತಿದ್ದಾರೆ. ನಾವು ಏನಂದ್ರೆ ನಮ್ಮ ಸಮುದಾಯ ಏನಂತಂದರೆ ಮಾತನ್ನು ಕೊಟ್ಟಾಗ ನಡ್ಕೊಂಡಿರ್ತಕ್ಕಂಥ ಸಮುದಾಯ ನಮ್ಮದು. ಇಡೀ ಪಾಂಡವರ ಕಾಲದಲ್ಲಿ ಪಾಂಡವರು ರಾಜ್ಯಭಾರ ಮಾಡಿರ್ತಕ್ಕಂಥ ಅಂಶ ಅಂತಂದರೆ ನಮ್ಮ ಅಂಶ, ಅದು ತಪ್ಪಾಗ್ಲಾರ್ದು. ಯಾಕಂದರೆ ಇಡೀ ದೇಶದಲ್ಲಿ ನಾವು ಕಷ್ಟ ಅಂತ ಬಂದಾಗ ಹೋರಾಟ ಮಾಡಿರ್ತಕ್ಕಂಥ ಸಮುದಾಯ ನಮ್ಮ ಕ್ಷತ್ರಿಯ ಸಮುದಾಯ. ಇವತ್ತು ರಾಜ್ಯದಲ್ಲಿ ಒಟ್ಟು ಕ್ಷತ್ರಿಯ ಸಮುದಾಯದಲ್ಲಿ 1 ಕೋಟಿ 32 ಲಕ್ಷ ಸಮುದಾಯ ಇದೆ ನಮ್ಮದು ಕ್ಷತ್ರಿಯ ಸಮುದಾಯದಲ್ಲಿ. ಅದರಲ್ಲಿ ಒಳಪಂಗಡಗಳು ಹಲವಾರಿದೆ. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವನ್ನಿಕುಲ ಅಂದರೆ ತಿಗಳರ ಸಂಖ್ಯೆ ಜಾಸ್ತಿ ಇದೆ. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಂಡು ನಮ್ಮ ಸಮುದಾಯಕ್ಕೆ ಇಡೀ ಎಲ್ಲರೂ ಕೂಡ ಸದ್ಬಳಕೆ ಮಾಡ್ಕೊತಿದ್ದಾರೆ, ನಮ್ಮನ್ನು ಅಷ್ಟೇ ರಾಜಕೀಯವಾಗಿ ಬಳಸ್ಕೊತಿದ್ದಾರೆ. ನಮ್ಮ ಸಮುದಾಯಕ್ಕೆ ಏನು ಕೂಡ ಕೊಡುಗೆನೇ ಇಲ್ಲ. ಆ ಕೊಡುಗೆಯನ್ನು ಕೊಡಬೇಕು ಅಂತೇಳಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಸರ್, ಒಂದು ಕಡೆ ನೀವು BJPಗೆ ಮತ್ತು MLA ಎಲೆಕ್ಷನ್ಗೆ ಆಗಲಿ ಅಥವಾ MP ಎಲೆಕ್ಷನ್ಗೆ ಆಗಲಿ ನಿಮ್ಮ ಸಮುದಾಯ ಆದಷ್ಟು ಒತ್ತಾಯಪೂರ್ವಕವಾಗಿ ಕೊಡಲೇಬೇಕು ಟಿಕೆಟ್ ಮಾಡಿದ್ದಾರೆ. ಈಗ ನಿಮ್ಮ ಕಡೆ ಆದರೆ ಈಗ ಗೆದ್ದು ಬಂದಿದ್ದಾರೆ, ಆರಿಸಿ ಬಂದಿರೋ ವ್ಯಕ್ತಿ ಕೂಡ ಸುಧಾಕರ್ ನಿಮ್ಮ ಕಡೆ ಬಂದಿರೋದ್ರಿಂದ ಅದ್ರ ಮುಖ್ಯವಾಗಿ ತಮ್ಮ ಒತ್ತಾಯಗಳನ್ನು ಯಾವ ರೀತಿ ಬಳಸ್ಕೊಬೇಕು ಸರ್?
ಹೌದು,
ಈಗ
ಯಾಕಂದರೆ ಸ್ಫೂರ್ತಿ, ಅದನ್ನೇ ನಾನು ವಿಷಯ ಆಗಲೇ ಹೇಳಿದ್ದೀನಿ, ಸ್ಫೂರ್ತಿವಾದ ನಾಯಕ. ಯಾಕಂದರೆ ಎಲ್ಲ ಯುವಕರುಗಳನ್ನು ಎಲ್ಲ 8 ವಿಧಾನಸಭಾ ಕ್ಷೇತ್ರದಲ್ಲಿ ಪಾರ್ಟಿಗೋಸ್ಕರ ದುಡಿದಿರ್ತಕ್ಕಂಥವ್ರನ್ನ, ನಮ್ಮ ಸಮುದಾಯದವ್ರನ್ನ ಗುರುತಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದರೆ, ಅಖಿಲ ಭಾರತೀಯ ಕ್ಷತ್ರಿಯ ಮಹಾಸಭಾ ಅಂತ ಅಂದಾಗ ನಮ್ಮ ರಾಜ್ಯದ ಅಧ್ಯಕ್ಷನಾಗಿ ನಾನು ಎಲ್ಲ ಕ್ಷತ್ರಿಯ ಪಂಗಡದ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಹೋಗುವಂಥ ಕೆಲಸನ ಮಾಡಬೇಕು. ಅದು ಹೆಚ್ಚಿನ ರೀತಿಯಲ್ಲಿ ನಾನು ಆ ಸಮುದಾಯದಲ್ಲಿ ಹುಟ್ಟಿದ್ದೀನಿ, ವನ್ನಿಕುಲ ಸಮುದಾಯದಲ್ಲಿ ಹುಟ್ಟಿರೋದ್ರಿಂದ ನಮ್ಮ ಸಮುದಾಯವನ್ನು ಹೆಚ್ಚು ಒತ್ತು ಕೊಡಬೇಕು. ನಮ್ಮ ರಾಜ್ಯದ ಏನೇನು ಹಲವಾರು ಕಾರ್ಯಕರ್ತರಿದ್ದಾರೆ ಅವ್ರನ್ನ ಗುರುತಿಸುವಂಥ ಕೆಲಸ ಮಾಡಬೇಕು ಸರ್ಕಾರ. ಯಾಕಂತಂದರೆ ಬರೀ ನಮ್ಮದು ಕರಗ ಮಾಡೋದ್ರಿಂದ ಸರ್ಕಾರ ಅನುದಾನ ಕೊಡ್ತಿದೆ ಬಿಟ್ಟರೆ ಬೇರೆ ಏನೂ ಕೂಡ ಶಿಕ್ಷಣಕ್ಕಾಗಿರಲಿ, ಆರ್ಥಿಕ ವಿಚಾರಗಳಲ್ಲಾಗಲಿ, ಒಂದು ಶಾಲೆಗಳ ಕಟ್ಟಡಕ್ಕಾಗಿರಲಿ, ಒಂದು ಸಮುದಾಯ ಭವನಗಳಿಗಾಗಿರಲಿ, ಇಲ್ಲ ಆರ್ಥಿಕತೆ ಬೇರೆ ರೀತಿಯಲ್ಲಿ ಅಂದರೆ ಸರ್ಕಾರದಿಂದ ಸಿಗಬೇಕಂತ ಏನೇನು ಸವಲತ್ತುಗಳನ್ನು ಖಂಡಿತ ಸಿಗ್ತಾ ಇಲ್ಲ ನಮಗೆ. ಬರೀ ಕರಗಕ್ಕೆ ಮಾತ್ರ ಅನುದಾನ ಬರ್ತಿದೆ ಬಿಟ್ಟರೆ ಬೇರೆ ಯಾವುದಕ್ಕೂ ನಮ್ಮ ಸಮುದಾಯಕ್ಕೆ ಅನುದಾನ ಬರ್ದವರು ಎಲ್ಲ ಏನು ವೆಂಕಟೇಶ್ವರ ಕ್ಷೇತ್ರದಿಂದ ಜಿಲ್ಲೆ ಪಂಚಾಯತಿಗೆ, ತಾಲೂಕ್ ಪಂಚಾಯತಿಗೆ, ಪುರಸಭೆಗೆ, ನಗರಸಭೆಗೆ ಹಾಗೂ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಯಾಕಂದರೆ ಸಮುದಾಯ ಇದೆ, 8 ವಿಧಾನಸಭಾ ಕ್ಷೇತ್ರದಲ್ಲೂ 1,32,000 ಸಂಖ್ಯೆ ಇದೆ. ನಮ್ಮ ಈ ಏನು MP ಕ್ಷೇತ್ರದಲ್ಲಿ ಅಷ್ಟು ಜನಸಂಖ್ಯೆ ಇದ್ದು, ಹಾಗೆ ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಹಾಗೂ ರಾಜ್ಯದಲ್ಲಿ 28 ಲಕ್ಷ ಇದೆ. ಯಾವ ಭಾಗ ಹೊಸಕೋಟೆ ಆ ಭಾಗದಲ್ಲಿ ಯಾರ್ಯಾರು ನಮ್ಮ ಸಮುದಾಯ ಹೆಚ್ಚಿದೆ ಅವರಿಗೆ ಕೂಡ ಒಂದು 2% ನಮಗೆ ಅಂತ ಮೀಸಲು ಇಟ್ಟು ವನ್ನಿಕುಲ ಕ್ಷೇತ್ರ ತಿಗಳರಿಗೆ ಮೀಸಲಾತಿ ಇಟ್ಟರೆ ನಮಗೆ ತುಂಬ ಖುಷಿಯಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಸ್ಫೂರ್ತಿಯಾದ ನಾಯಕ ಅಂತ ಹೇಳಿದ್ದೀನಿ. ಯಾಕಂತಂದರೆ ನನ್ನ ಗುರುತಿಸಿದ್ದಾರೆ, ಗುರುತಿಸಿ ರಾಜ್ಯದಲ್ಲಿ ಒಂದು ರೇಷ್ಮೆ ನಿಗಮದ ಒಂದು ನಿರ್ದೇಶಕರಾಗಿ ನನ್ನ ಪರಿಗಣಿಸಿದ್ದಾರೆ. ಏನಂದರೆ ನಾವು ಮಾಡಿರ್ತಕ್ಕಂಥ ಒಂದು ಕಾರ್ಯಕರ್ತನಾಗಿ ಸಂಘಟನೆ ಮಾಡಬೇಕು ವಿಚಾರಗಳಲ್ಲಿ ಅವ್ರ ಅರಿತು ನನ್ನ ಒಂದು ನಿರ್ದೇಶಕರನ್ನಾಗಿ ಮಾಡಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಚಿರನುಡಿಯಾಗಿರ್ತೀನಿ. ಆದರೆ ನಮ್ಮ ಸಮುದಾಯದ ಬರೀ ನಮ್ಮ ಹೆಚ್ಚು ಬೇರೆ ಬೇರೆ ರೀತಿಗಳಲ್ಲಿ ಕೂಡ ಅನುಕೂಲ ಆಗಬೇಕು. ಇನ್ನೂ ಒಳ್ಳೆ ಸ್ಥಾನವನ್ನು ಅಲಂಕರಿಸಿದಾಗ ನಮ್ಮ ನಿಗಮ ಇದೇ BJP ಸರ್ಕಾರದಲ್ಲಿ ಹಿಂದೆ ನಮ್ಮ ತಿಗಳ ಸಮುದಾಯಕ್ಕೆ ನಿಗಮವನ್ನು ಸ್ಥಾಪನೆ ಮಾಡಿದ್ರು. ಆ ನಿಗಮ ಸ್ಥಾಪನೆ ಮಾಡಿದ ನಂತರ ಈಗ ಕಾಂಗ್ರೆಸ್ನವರು ನಮ್ಮ ಸಮುದಾಯ ಹೆಚ್ಚಿನ ರೀತಿಯಲ್ಲಿ ಬಳಸ್ಕೊಂಡಿದ್ದಾರೆ. ಬಳಸ್ಕೊಂಡು ಆ ನಿಗಮವನ್ನು ಅನುದಾನ ಬಿಡಲಿಲ್ಲ. ಎಲ್ಲ ಸಮುದಾಯಗಳು ಬೆಳೆದಿದೆ. ಸಮುದಾಯ ಬೆಳೆದಿರ್ತಕ್ಕಂಥ ಸಮುದಾಯಗಳಿಗೆ ನಿಗಮಗಳಿಗೆ ದುಡ್ಡನ್ನು ಅನುದಾನನ ಕೊಡ್ತಾ ಇದ್ದಾರೆ. ಆದರೆ ನಮ್ಮ ಸಮುದಾಯಕ್ಕೆ ಬರೀ ಒಂದು ಟೈಟಲ್ ಕೊಟ್ಬಿಟ್ಟು ಸುಮ್ಮನೆ ಆಗಿದ್ದಾರೆ. ಅದಕ್ಕೆ ಹಣವನ್ನು ಬಿಡುಗಡೆ ಮಾಡಲಿಲ್ಲ. ಅದಕ್ಕೆ ಸಿಗುವಂಥ ಸೌಲಭ್ಯತೆ ಏನೇನು ನಮ್ಮ ಸಮುದಾಯಕ್ಕೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯತೆಗಳು ಆ ರಾಜ್ಯದಲ್ಲಿ ಅದನ್ನು ಕೊಡುಗೆಯಾಗಿ ಕೊಡಲಿಲ್ಲ ಅಂತೇಳಿ ಈ ನಾವು ನಿಸ್ವಾರ್ಥರಾಗಿದ್ದೀರಿ, ಅದನ್ನು ತಗೊಳಕ್ಕಾಗ್ದಿರಾ, ಅವ್ರು ಕೊಡೋಕ್ಕಾಗ್ದಿರಾ, ಆ ರೀತಿ ನಮಗೆ ತುಂಬ ನೋವನ್ನು ಉಂಟು ಮಾಡಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.